ಮಂಡ್ಯನ ಇಂಡಿಯಾ ಅಂತ ಮರುನಾಮಕರಣ ಮಾಡಿದ್ರೆ ಮಂಡ್ಯ ಜನರ ಲೆಕ್ಕಾಚಾರ ಏನು ಬದಲಾಗಲ್ಲ. ಆದರೆ ಮಂಡ್ಯ ಇಂಡಿಯಾ ಆಗಬೇಕು ಅಂದರೆ ಮಂಡ್ಯದಲ್ಲೊಂದು ಡೆಲ್ಲಿ ಬರಬೇಕು, ಮಂಡ್ಯದಲ್ಲಿ ಮುಂಬೈ ರೀತಿ ಒಂದು ವಾಣಿಜ್ಯ ನಗರಿ ಬರಬೇಕು, ಮಂಡ್ಯದಲ್ಲಿ bengaluru ಥರ ಒಂದು ಸಿಲಿಕಾನ್ ಸಿಟಿ ಬರಬೇಕು. ಆಗ ಮಂಡ್ಯ ಇಂಡಿಯಾ ಆಗಿ ಬದಲಾಗುತ್ತೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ರಾಮನಗರ ಜಿಲ್ಲೆ 2007ರಲ್ಲಿ ನಾಮಕರಣ ಆಗುತ್ತೆ, ಜಿಲ್ಲೆಯ ಗ್ರೂಪ್ ಉಳುತ್ತೆ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಮಾಡ್ತಾರೆ. ಈಗ ರಾಮನಗರ ಜಿಲ್ಲೆಯ ಕನಕಪುರದ ಶಾಸಕರು DCM DK Shivakumar Ramanagara ಜಿಲ್ಲೆಯ ಹೆಸರನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮರುನಾಮಕರಣ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವತ್ತಿನ ಸಿದ್ದರಾಮಯ್ಯ ಸಂಪುಟ ಸಭೆಯಲ್ಲಿ ಇದಕ್ಕೆ ಅನುಮೋದನೆ, ಅಂಗೀಕಾರ, ಲೆಕ್ಕಾಚಾರ ಎಲ್ಲವೂ ಕೂಡ ಸಿಕ್ಕಿದೆ. ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ರಾಮನಗರ ಜಿಲ್ಲೆ ಬದಲಾಗ್ತದೆ. ಇದಿಷ್ಟೇ ಅಲ್ಲ, ರಾಮನಗರ ಜಿಲ್ಲೆ ಬೆಂಗಳೂರು ದಕ್ಷಿಣವಾಗಿ ಬದಲಾಗಿದೆ, ಹೆಸರು ಬದಲಾಗಿದೆ. ಆದರೆ ಸ್ಥಿತಿಗತಿ ಬದಲಾಗಬೇಕು ಅಂದರೆ, ಬೆಂಗಳೂರು ದಕ್ಷಿಣ ಸ್ಥಿತಿಗತಿ ಬದಲಾಗಬೇಕು ಅಂದರೆ ಇಲ್ಲೊಂದು MG road ಬರಬೇಕು, ಇಲ್ಲೊಂದು ಎಲೆಕ್ಟ್ರಾನಿಕ್ ಸಿಟಿ ಥರ IT hub ಬರಬೇಕು, ಇಲ್ಲೊಂದು ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್ ಥರ ಇಂಡಸ್ಟ್ರೀಸ್ ಬರಬೇಕು. ಇವೆಲ್ಲವೂ ಆದಾಗ ಬೆಂಗಳೂರು ದಕ್ಷಿಣ ಹೆಸರಿಗೆ ಸಾರ್ಥಕತೆ ಬರುತ್ತೆ. ಒಂದು ಏರ್ಪೋರ್ಟ್ ಬರಬೇಕು, ಆ ಏರ್ಪೋರ್ಟ್ ಬರೋ ಸಾಧ್ಯತೆ ದಟ್ಟವಾಗಿದೆ. ಅದು ಬೆಂಗಳೂರು ದಕ್ಷಿಣ ನೂತನ ಜಿಲ್ಲೆಗೆ ಒಂದು ಏರ್ಪೋರ್ಟ್ ಸಿಗುವ ಸಾಧ್ಯತೆ ಇದೆ. ಆ ದಿಸೆಯಲ್ಲಿ DK Shivakumar ಕೆಲಸ ಮಾಡ್ತಿದ್ದಾರೆ. ನಾನು ಆಗ್ಲೇ ಹೇಳಿದೆ, ಮಂಡ್ಯ ಇಂಡಿಯಾ ಆಗೋದು ಯಾವಾಗ ಅಂದರೆ ಅಭಿವೃದ್ಧಿ ವಿಚಾರದಲ್ಲಿ ಮಂಡ್ಯದಲ್ಲಿ ಒಂದು ಮುಂಬೈ ಬರಬೇಕು, ಆ ರೀತಿ ಸಿಟಿ ಬೇಕು, ಮಂಡ್ಯದಲ್ಲೊಂದು ಬೆಂಗಳೂರು ರೀತಿ ಸಿಟಿ ಬೇಕು, ಆಗ ಮಂಡ್ಯ ಇಂಡಿಯಾಗೆ ಬದಲಾಗುತ್ತೆ. ಹೆಸರು ಬದಲಾದ ತಕ್ಷಣ ಸ್ಥಿತಿಗತಿ ಬದಲಾಗಲ್ಲ. ಬಟ್ ಇಲ್ಲ, ಹೆಸರು ಬದಲಾಗೋದ್ರ ಜೊತೆಗೆ ಬೆಂಗಳೂರು ದಕ್ಷಿಣ ಅಂತ ಬದಲಾದ್ಮೇಲೆ ಕನಕಪುರ, ಚನ್ನಪಟ್ಟಣ, ಮಾಗಡಿ, ರಾಮನಗರ ತಾಲೂಕಿನ ಜನರ ಸ್ಥಿತಿಗತಿ ಕೂಡ ಬದಲಾಗತ್ತೆ ಅನ್ನೋದು DK Shivakumar ಅವರ ನಂಬಿಕೆ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ನಾನು ಬಂದ್ಮೇಲೆ ಮತ್ತೆ ಚೇಂಜ್ ಮಾಡ್ತೀನಿ ಇದನ್ನ ಅಂತ ಹೇಳಿದ್ದಾರೆ. ರಾಮನ್ ಕಂಡ್ರೆ ಆಗಲ್ಲ ಕಾಂಗ್ರೆಸ್ನವ್ರಿಗೆ, DK Shivakumar ಅವ್ರಿಗೆ, ಅದಕ್ಕೆ ಹೆಸರು ಜಿಲ್ಲೆ ಹೆಸರು ಚೇಂಜ್ ಮಾಡೋರೆ ಅಂತ ಒಂದಷ್ಟು ಜನ ಟೀಕೆ ಮಾಡ್ತಾರೆ. ನನ್ನ ಜೊತೆ ನಮ್ಮ entertainment bureau chief Vijay Bharamsagar ಇದ್ದಾರೆ, ಸುದ್ದಿ ಸಂಪಾದಕರಾದಂಥ ನಮ್ಮ ವಿನಾಯಕ್ ಇದ್ದಾರೆ. ಅವರಿಬ್ಬರು ಕೂಡ ಮಾತಾಡ್ಸಿ ಅದಕ್ಕಿಂತ ಮುಂಚಿತವಾಗಿ ಏನೇನಾಯಿತು ಅನ್ನೋ ಹಂತಗಳನ್ನ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ರಾಮನಗರ ಇನ್ ಮುಂದೆ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಮರುನಾಮಕರಣ ಆಗಿದೆ. ರಾಜ್ಯ ಸಚಿವ ಸಂಪುಟದಲ್ಲಿ ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. 2007ರಲ್ಲಿ ರಚನೆ ಆಗಿತ್ತು ಈ ರಾಮನಗರ ಜಿಲ್ಲೆ. ಈಗ HK Patil ಹೇಳಿದ್ದಾರೆ ಸಚಿವರು, ಮೊದಲಿನಂತೆ ಜಿಲ್ಲೆಯ ಕಚೇರಿ ಎಲ್ಲ ಕೂಡ ಕಾರ್ಯನಿರ್ವಹಣೆ ಮಾಡುತ್ತೆ, ಹೆಸರು ಮಾತ್ರ ಚೇಂಜ್ ಅಷ್ಟೇ. ಹಿಡಿದ ಹಠವನ್ನ DCM DK Shivakumar ಸಾಧಿಸಿದ್ದಾರೆ. ಇದು ಚನ್ನಪಟ್ಟಣ ಚುನಾವಣೆಗೆ ಮುನ್ನ DKಶಿ ಅಸ್ತ್ರ ವರ್ಕೌಟ್ ಆಗತ್ತೆ ಅಂತ ನಮ್ಮ ವಿನಾಯಕ್ ಹಾಕವ್ರೆ. ಅದ್ಯಾವುದೂ ಇಲ್ಲಿ ನಾಲ್ಕು ಏನು ಕೆಲಸ ಮಾಡಲ್ಲ. ಯಾಕಂದ್ರೆ DK Shivakumar vision ಏನೋ ಇದನ್ನು ಚೇಂಜ್ ಮಾಡಬೇಕು ಅನ್ನೋದಿತ್ತು. ಚನ್ನಪಟ್ಟಣ ಚುನಾವಣೆಗೋಸ್ಕರನೇ ಮಾಡಿದ್ದಾರೆ ಅನ್ನೋದೆಲ್ಲ ಸುಳ್ಳು. ಇಡೀ ಜಿಲ್ಲೆ ಹೆಸರು ಬದಲಾಯಿಸ್ತೀನಿ ಅನ್ನೋದು ಮೊದಲಿಂದ ಕೂಡ ಅವ್ರ ವಿಷನ್ ಲೆಕ್ಕಾಚಾರ ಇತ್ತು. ಜೊತೆಗೆ ಎಷ್ಟೇ ವಿರೋಧ ಬಂದು ಅದಕ್ಕೆ ಕ್ಯಾರೆ ಅನ್ನೋದೇ ಡಿ.ಕೆ. ಶಿವಕುಮಾರ್ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಅಂತ ಮಾಡಿದ್ದಾರೆ. ಯಾಕೆ ಬೆಂಗಳೂರು ಅಭಿವೃದ್ಧಿ ದೃಷ್ಟಿಯಲ್ಲಿ ಇಟ್ಕೊಂಡು ಈ ಕೆಲಸ ಮಾಡಿದ್ವಿ, ಜಾಗತಿಕ ಖ್ಯಾತಿಯ ಪ್ರಯೋಜನ ಪಡಿಬೇಕು, ರಾಮನಗರಕ್ಕೆ ಕೈಗಾರಿಕೆಗಳ ಆಗಮನ ಹೆಚ್ಚಿಸೋದು, ರಿಯಲ್ ಎಸ್ಟೇಟ್ ಪ್ರಯೋಜನಗಳು, ಇದೊಂದು ಖಂಡಿತವಾಗಿ ಕಾಣುತ್ತೆ. ಏನಾಗುತ್ತೋ ಬಿಡುತ್ತೋ, ಭೂಮಿ ರೇಟ್ ಜಾಸ್ತಿ ಆಗುತ್ತೆ. ಗುಂಟೆ ಲೆಕ್ಕದಲ್ಲಿ ಮಾರ್ತಿದ್ದವರು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾರಬೇಕಾಗತ್ತೆ. ಅಂದ್ರೆ ಆ ಥರ ಖರೀದಿ ಮಾರಾಟ ಆ ಲೆಕ್ಕಾಚಾರಕ್ಕೆ ಬಂದು ನಿಲ್ಲುತ್ತೆ. ಅಂಡ್ ಕುಮಾರಸ್ವಾಮಿ ಅವರು ಇದಕ್ಕೆ ವಿರೋಧ ಮಾಡ್ತಾರೆ. ಯಾವ ಕಾರಣಕ್ಕೆ? ರಾಮನಗರ ಜಿಲ್ಲೆಗೆ ರಾಮನ ಹೆಸರು ತೆಗೆಯಲು ಆಗಲ್ಲ, ಈ ಭೂಮಿ ಇರುವ ತನಕ ರಾಮನಗರ ಹೆಸರು ತೆಗೆಯಲು ಸಾಧ್ಯವಿಲ್ಲ, ಸ್ವಾರ್ಥಕ್ಕಾಗಿ ಹೆಸರು ಬದಲಾವಣೆ ಮಾಡಿದರೆ ಸರ್ವನಾಶ ಆಗ್ತಾರೆ, ಜಿಲ್ಲೆ ರಚನೆ ಮಾಡಿದಾಗ ಯಾವುದೇ ಮಾತು ಆಡಲೇ ಇಲ್ಲ, ವಿಧಾನಸಭಾ ಕ್ಷೇತ್ರಕ್ಕೆ ಹೆಸರಿಟ್ಟಾಗ ತಕರಾರು ಮಾಡಲಿಲ್ಲ, ಈಗ ಸ್ವಾರ್ಥಕ್ಕಾಗಿ ಹೆಸರಿನಲ್ಲಿ ರಾಜಕಾರಣ ಮಾಡ್ತಿದ್ದಾರೆ, ಈ ಸರ್ಕಾರ ಮೊದಲು ಕಾನೂನು ವ್ಯವಸ್ಥೆ ಸರಿ ಮಾಡಲಿ, ರಾಮನಗರ ಎಷ್ಟು ಅಭಿವೃದ್ಧಿ ಆಗಿದೆ ಅನ್ನೋದನ್ನ ನೋಡ್ಲಿ, ಹೆಸರು ಬದಲಾವಣೆಯಿಂದ ಭೂಮಿಗೆ ಬೆಲೆ ಬರಲ್ಲ, ಹೆಸರು ಬದಲಾಯಿಸಿದರೆ ಅವರ ಪತನ ಶುರುವಾಯಿತು ಎಂದೇ ಲೆಕ್ಕ, 2028ರೊಳಗೆ ಆ ಜಿಲ್ಲೆಗೆ ರಾಮನಗರ ಹೆಸರು ಮತ್ತೆ ಬರುತ್ತದೆ, ಅದನ್ನು ತಡೆಯುವ ಶಕ್ತಿ ಯಾರಿಗೂ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಈಗೇನು ಹೆಸರು ಚೇಂಜ್ ಆಗಿದೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ, ಅದನ್ನು ಮತ್ತೆ ಚೇಂಜ್ ಮಾಡ್ತೀನಿ, ಮತ್ತೆ ನಾನು ಬರ್ತೀನಿ, ಅದನ್ನು ತಡೆಯೋಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಸಾಧಕ ಬಾಧಕಗಳನ್ನ ನೋಡೋದೇ ಆದ್ರೆ, ನಾನಾಗ್ಲೇ ಹೇಳಿದ್ನಲ್ಲ, ಹೆಸರು ಬದಲಾದರೇನಂತೆ, ಹೆಸರು ಬದಲಾದರೇನಂತೆ, ಸ್ಥಿತಿಗತಿ ಬದಲಾಗಬೇಕು ಅಂತ. ಸ್ಥಿತಿಗತಿ ಬದಲಾದಾಗ ಮಾತ್ರ ಬೆಂಗಳೂರು ದಕ್ಷಿಣ ಅಂತ ಬಂತು ಅಂದ ತಕ್ಷಣ ಎಲ್ಲ ವಾರ್ಡ್ಗಳ ಕನ್ವರ್ಟ್ ಆಗ್ಬಿಟ್ಟು, ಎಲ್ಲ ಕಾಂಕ್ರೀಟ್ ರೋಡ್ ಆಗ್ಬಿಟ್ಟು, ವೈಟ್ ಟ್ಯಾಪಿಂಗ್ ಹಾಕಿ ನೆಕ್ಸ್ಟ್ ಲೆವೆಲ್ಗೆ ಬದಲಾವಣೆಗಳಾಗ್ಬಿಡುತ್ತಾ? ಸಾಧ್ಯ ಇಲ್ಲ. ಆದರೆ ಅದಾಗಬೇಕು ಅಂತಂದರೆ ಆಗ್ಲೇ ಹೇಳಿದಲ್ಲ, ಜಯನಗರ ಅಂತ ಸಿಟಿ ಒಂದು ಬೆಂಗಳೂರು ದಕ್ಷಿಣದಲ್ಲಿ ಜಿಲ್ಲೆಯಲ್ಲಿ ಬರಬೇಕು, ಮಲ್ಲೇಶ್ವರಂ ಅಂತ ಒಂದು ಏರಿಯಾ ಅಲ್ಲಿ ಬರಬೇಕು, ಎಲೆಕ್ಟ್ರಾನಿಕ್ ಅಂಡ್ ಸಿಟಿ ಅಂತ IT hub ಅಲ್ಲಿ ಬರಬೇಕು, ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾದಂಥ ಒಂದು ಕೈಗಾರಿಕಾ ಪ್ರದೇಶ ಅಲ್ಲಿ ಬರಬೇಕು. ಇವೆಲ್ಲವೂ ಆದಾಗ ಬೆಂಗಳೂರು ದಕ್ಷಿಣ ಹೆಸರು ಬದಲಾವಣೆ ಸಾರ್ಥಕತೆ ಆಗುತ್ತೆ. ಅದನ್ನು ಕೂಡ ಮಾಡ್ತೀನಿ ಅನ್ನೋದು ಡಿ.ಕೆ. ಶಿವಕುಮಾರ್ ಅವ್ರ ಮಾತು. ಆಮೇಲೆ ಮಾಡಲ್ಲ ಅಂತ ಅನ್ನಂಗಿಲ್ಲಲ್ಲ, ಟೈಮ್ ಇದೆ ಅವ್ರ ಮುಂದೆ ಇನ್ನೂ, ಏನು ಬೇಕಾದ್ರೂ ಸಾಧ್ಯ ಆಗ್ಬೋದು, ಇದು ಅಸಾಧ್ಯ ಅಂತ ಹೇಳಂಗೇನಿಲ್ಲ. ಸೊ ಹಾಗಾಗಿ JDS versus Congress ನಡುವಿನ ಹಗ್ಗಜಗ್ಗಾಟ, DK ಯಾವುದಕ್ಕೂ ಕ್ಯಾರೆ ಅಂತಿಲ್ಲ, ಹೆಸರನ್ನ ಬದಲಾವಣೆ ಮಾಡಿದ್ದಾರೆ. ಎಸ್ ವಿಜಯ್ ಸರ್, ಹೆಸರು ಬದಲಾಗಿದೆ, ಜಿಲ್ಲೆಯ ಸ್ಥಿತಿಗತಿ ಕೂಡ ಬದಲಾಗುತ್ತಾ ಏನು?
ಸರ್, ಹೆಸರಿನಿಂದ ಸ್ಥಿತಿಗತಿ ಬದಲಾಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಅಂದರೆ ನೀವು ನೋಡಿ, ಯಾವುದೇ ಒಂದು ಹೆಸರು ಬದಲಾವಣೆ ಮಾಡೋದಾಗಿದ್ದರೆ ಬೇಕಾದಷ್ಟು ಜಿಲ್ಲೆಗಳನ್ನ ಹೆಸರು ಬದಲಾವಣೆ ಮಾಡ್ಬೋದಿತ್ತು ಸರ್ಕಾರ.
ಹ್ಮ್
ಈಗ ಎಕ್ಸಾಂಪಲ್, ಚಿತ್ರದುರ್ಗನ ದಾವಣಗೆರೆನ ಹೆಸರು ಬದಲಾಯಿಸ್ಕೊಂಡ್ರೆ ಅಲ್ಲಿ ಅಭಿವೃದ್ಧಿ ಬದಲಾಗುತ್ತಾ ಅಥವಾ ಅಲ್ಲಿ ಏನಾದ್ರು ಅಭಿವೃದ್ಧಿ ಆಗುತ್ತಾ, ಇದು ಪ್ರಶ್ನೆ. ಸೊ ಒಂದು ಇಲ್ಲಿ ಸ್ಪಷ್ಟವಾಗಿ ಕಾಣೋದಂದರೆ, ಇವರೇನೋ ಹಠ ಹಿಡ್ದಿದ್ರು ನಾನು ಮಾಡ್ತೀನಿ ಅಂತೇಳಿ. ಯಾಕಂದರೆ ಕಾಂಗ್ರೆಸ್ ಸರ್ಕಾರ ಅವ್ರದ್ದು, ಅವರ ಕೈಯಲ್ಲಿರೋಂಥ ಸರ್ಕಾರ, ಅಧಿಕಾರಿಗಳು ಅವ್ರ ಕೈಯಲ್ಲಿದ್ದಾರೆ, ಅವ್ರು ಏನು ಬೇಕಾದರೂ ಮಾಡ್ತಾರೆ, ಅದನ್ನು ಮಾಡಿ ತೋರಿಸ್ತಾರೆ. ಈಗ ಇಲ್ಲಿ ಕುಮಾರಸ್ವಾಮಿ ಒಂದು ಏನು ಎಚ್ಚರಿಕೆಯ ಮಾತು ಅಥವಾ ಮುಂದಿನ ಯೋಚನೆ ಮಾತು ಗೊತ್ತಿಲ್ಲ. 2028ರಲ್ಲಿ ನಾನು ಬದಲಾಯಿಸ್ತೀನಿ ಅಂತ ಹೇಳಿದ್ದಾರೆ.
ಬದಲಾಯಿಸ್ತೀನಿ ಅಂತ ಹೇಳಿದ್ದಾರೆ, ಬದಲಾಯಿಸ್ತೀನಿ ಅಂತ ಹೇಳಿದ್ದಾರೆ.
ಅಂದರೆ ಇದು ಏನಾಗುತ್ತೆ ಅಂದರೆ, ನೀವು ಮಾಡಿ ನಾನು ಮತ್ತೆ ಬಂದು ಯಥಾಸ್ಥಿತಿಗೆ ತರ್ತೀನಿ ಅಂತ.
ಈಗ ಒಂದು ನಾವಿಲ್ಲೆಲ್ಲೋ ಬೆಂಗಳೂರಲ್ಲಿ ಸಿಂಗಾಪುರ ಅಂತ ಒಂದು ಐತೆ, ಕೇಳ್ಪಟ್ಟಿದ್ದೀನಿ.
ಹೌದು, ಇಲ್ಲೇ ಇದೆ.
ಸಿಂಗಾಪುರ ಅಂತಿದೆ.
ಹೌದು,
ಸಿಂಗಾಪುರ ಆ ನಮ್ಮ ಸಿಂಗಾಪುರಕ್ಕೂ ಈ ಸಿಂಗಾಪುರಕ್ಕೂ ವ್ಯತ್ಯಾಸ. ಹೆಸರು ಸಿಂಗಾಪುರ ಅಂತಿದೆ, ಸಿಂಗಾಪುರ ಆಗಿದೆಯಾ?
ಆಗಲ್ಲ. ಹೌದು,
ಆಗಿಲ್ಲ. ಹೆಸರಿನಿಂದ ಬದಲಾವಣೆ ಸಾಧ್ಯ ಇಲ್ಲ, ಸ್ಥಿತಿಗತಿ ಬದಲಾಗಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ ಕೂಡ.
ನೀವು ಹೇಳ್ದಂಗೆ
ಎಸ್ ವಿನಾಯಕ್.
ಸರ್, ಏನು ಸರ್ಕಾರ ತಗೊಂಡಿಲ್ಲ ಈ ನಿರ್ಧಾರ ಒಂದು ಸ್ವಾಗತ ಅಂತ ಹೇಳ್ಬೋದು ಸರ್.
ಹ್ಮ್
ಯಾಕಂದರೆ ನಾವು ಪಕ್ಕದ ತಮಿಳ್ನಾಡು ನೋಡ್ಬೋದು.
ಹ್ಮ್
ತಮಿಳ್ನಾಡು ಹೊಸೂರಿನಲ್ಲಿ ಏರ್ಪೋರ್ಟ್ ಮಾಡೋ ಮೂಲಕ ಬೆಂಗಳೂರಿಗೆ ಕೌಂಟ್ರ್ ಕೊಡೋಕೆ ಹೋಗ್ತಾ ಇದೆ.
ಹ್ಮ್
ಹಾಗೆ ನಾವು ಸ್ವಲ್ಪ ಬೆಂಗಳೂರನ್ನು ಸ್ವಲ್ಪ ಇನ್ನಷ್ಟು ವಿಸ್ತರಣೆ ಮಾಡಿ ನಾವು ಉಳಿಸ್ಕೋಬೇಕು, ಕೈಗಾರಿಕೆ ಸ್ಥಾಪನೆ ಮಾಡ್ಕೋಬೇಕು, ಬೆಂಗಳೂರು ರೇಟನ್ನು ಡಿಮ್ಯಾಂಡನ್ನು ಹೆಚ್ಚಿಸ್ಕೋಬೇಕಾಗತ್ತೆ.
ಹ್ಮ್
ಯಾಕಂದರೆ ಬೆಂಗಳೂರು ವಿಸ್ತರಣೆ ಮಾಡ್ದಂಗೆಲ್ಲ ನಮಗೆ ಪ್ಲಸ್ ಪಾಯಿಂಟ್.
ಈಗ ಅವರೇನು ಹೊಸೂರು ಏರ್ಪೋರ್ಟ್ನ ಬೆಂಗಳೂರು ಏರ್ಪೋರ್ಟ್ ಅಂತೇನು ಮಾಡ್ಕೊಂಡೇನು ಹೋಗ್ತಿಲ್ವಲ್ಲ, ಹೊಸೂರು ಏರ್ಪೋರ್ಟ್ ಅಂತಾನೆ ಮಾಡ್ಕೊಂಡು
ಅಲ್ಲ ಸರ್,
ಮಾಡ್ಕೋತಾರೆ.
ಹೋಗ್ತಾವ್ರಲ್ಲ.
ಅದೇ ಹೊಸೂರು ಪಕ್ಕದಲ್ಲೇ
ಇಲ್ಲೂ ramnagar ಏರ್ಪೋರ್ಟ್ ಅಂತ ಮಾಡ್ಕೊಂಡು ಹೋಗಿದ್ರೆ ಆಗಿರೋದು ಅಂತ ಪ್ರಶ್ನೆ.
ಅಲ್ಲ
ಅದಿನ್ನೂ 9 ವರ್ಷದ ಮಾತು ಮಾಡ್ಕೋಬೋದಿತ್ತು.
ರಾಮನಗರ ಏರ್ಪೋರ್ಟ್ ಅಂತ ಮಾಡ್ಕೊಂಡಿದ್ರು ಆಗಿರೋದು, ಹೇರೋಹಳ್ಳಿ ಏರ್ಪೋರ್ಟ್ ಅಂತ ಮಾಡಿದ್ರು ಆಗಿರೋದು, ಬಿಡದಿ ಏರ್ಪೋರ್ಟ್ ಅಂತೂ ಮಾಡಿದ್ರೆ ಆಗಿರೋದು, ಮಾಗಡಿ ಏರ್ಪೋರ್ಟ್ ಅಂತ ಮಾಡಿದ್ರು ಆಗಿರೋದು.
ಈ ಅಲ್ಲ, ಬಟ್ ಬೆಂಗಳೂರು ಅನ್ನೋ ಹೆಸರಿಗೂ ramnagar ಅನ್ನೋ ಹೆಸರಿಗೂ ಭಾಳ ವ್ಯತ್ಯಾಸ ಇದೆ ಸರ್.
ಹ್ಮ್ ಓಕೆ.
ಬೆಂಗಳೂರಿಗೆ ಜಾಗತಿಕ ಹೆಸರಿದೆ, ಜಾಗತಿಕ ಖ್ಯಾತಿ ಪಡೆದಿದೆ ಬೆಂಗಳೂರು ಅನ್ನೋದು.
ಹ್ಮ್ ಹ್ಮ್ ಯಾವಾಗಿಂದ ಬತ್ತದು?
ಹಾಗಾಗಿ ಆಲ್ಮೋಸ್ಟ್ ಇದೆ ಸರ್,
ಯಾವಾಗಿಂದ ಬತ್ತು?
ಇತಿಹಾಸನೇ ಇದೆ ಸರ್. ಬೆಂಗಳೂರು ಅಂದರೆ ಸಿಲಿಕಾನ್ ಸಿಟಿ, ಅಂದರೆ IT city.
ಏಯ್, ನಿಮ್ಗೆ ಜಾಗತಿಕ ITC ಯಾವಾಗಿಂದ ಬಂತದು?
SM Krishna ಅವರಿಂದ ಸರ್.
ಹೌದಾ?
ಹೌದು,
SM Krishna ಬಂದೇನ್ ಮಾಡಿದ್ರು? ಎಸ್ ಇಟ್ರ ಕೆಲಸ ಮಾಡಿದ್ರ?
ಕೆಲಸ ಮಾಡಿದ್ರು ಸರ್.
ಏನ್ ಕೆಲಸ ಮಾಡಿದ್ರು?
IT ವಿಸ್ತರಣೆ ಯಾಕೆ, IT ಸ್ಥಾಪನೆ ಯಾಕೆ ಒಂದಿಷ್ಟು ಕೊಡುಗೆ ಕೊಟ್ಟರು, ಅವ್ರ ಕೊಡುಗೆ ಇದೆ.
ಹಾಂ ಹಾಂ
ಹಾಗೆ ಒಂದಿಷ್ಟು IT ಬೆಳೀತಾ ಆ ಕಾಲದಲ್ಲಿ.
IT ಬೆಳೀತು, ಹಾಗಾಗಿ ಬಂತು.
ಹೌದು.
ಈಗ ಇಲ್ಲಿ ಹೆಸರಿಟ್ರೆ ಸಾಕ, ಅದನ್ನ ಅದೆಲ್ಲ ತಂದು ತರ್ಬೇಕಾ ಇಲ್ಲಿಗೆ?
ಇಲ್ಲ ಸರ್, ತರಬೇಕು, ಅಭಿವೃದ್ಧಿ ಮಾಡಬೇಕು,
ಹಾಂ, ಫಸ್ಟ್ ಅದು ಮಾಡಬೇಕಲ್ಲ,
ಹ್ಮ್ ಮಾಡಬೇಕು.
ಮಾಡಬೇಕು.
ಸೊ SM Krishna ಏನು ಮಾಡಿದ್ರು? ಡೆವಲಪ್ಮೆಂಟ್ ಮಾಡಿದ್ರು. ಹಾಗಾಗಿ ಸಿಲಿಕಾನ್ ಸಿಟಿ, IT city ಎಲ್ಲ ಬಂತು.
ಹೌದು,
ಅವೆಲ್ಲ ತಂದರು. ಹೆಸರಿಂದ ಬಂತ, ಕೆಲಸದಿಂದ ಬಂತ
ಕೆಲಸದಿಂದ, ಅಭಿವೃದ್ಧಿಯಿಂದ.
ಅಲ್ವಾ?
ಹೌದು.
ಸೊ ಅದೇ ಜನ ಕೇಳ್ತಾ ಇರೋದು. ವಿಧಾನಸೌಧದಿಂದ 4 ಕಿಲೋಮೀಟರ್ ಗಾಂಧಿನಗರದಲ್ಲಿ ಸ್ಲಮ್ ಅವೆ, ಶಿವಾಜಿನಗರದಲ್ಲಿ ಸ್ಲಮ್ ಇದೆ, ಚಾಮರಾಜಪೇಟೆಯಲ್ಲಿ ಸ್ಲಮ್ ಇದೆ, ಓಕಳಿಪುರಂ ಸ್ಲಮ್ ಇದೆ, ಬೆಂಗಳೂರು ಹತ್ರನೇ ಇದೆ, ವಿಧಾನಸೌಧ ಹತ್ರ ಇದೆ.
ನೀವು ಶಿವಾಜಿನಗರ ಹೋದರೆ ಸರ್, ಓಕಳಿಪುರಮಲ್ಲಿ ಸ್ಲಗ್ ಇದೆ ಪಕ್ಕಕ್ಕೆ, ಮೆಜೆಸ್ಟಿಕ್ ಪಕ್ಕನೇ.
ಯಾಕೆ ಅಲ್ಲಿ ಸ್ಥಿತಿಗತಿ ಬದಲಾಗಲಿಲ್ಲ ಮತ್ತೆ ಅನ್ನೋ ಚರ್ಚೆ ಇದೆ.
ಹೌದು, ಕರೆಕ್ಟ್.
ಹೆಸರಿನಿಂದ ಬದಲಾವಣೆ ಇಲ್ಲ, ಹೆಸರಿನಿಂದ ಬದಲಾವಣೆ ಆಗಲ್ಲ, ಹೆಸರಿಗೆ ತಕ್ಕಂತೆ ಕೆಲಸ ಆದಾಗ ಬದಲಾಗತ್ತೆ.
ಕುಮಾರಸ್ವಾಮಿ ಪ್ರಶ್ನೆ ಮಾಡ್ತಿರೋದೆ ಸರ್.
ಹಂಗಾರೆ ಓಕೆ ಅಪ್ಪ, ಆಯ್ತು. ನರೇಂದ್ರ ಮೋದಿ ಅವರೇ ಈಗ ಇನ್ನೊಬ್ರು ಆಪೋಸಿಟ್ ನರೇಂದ್ರ ಮೋದಿ ಅಂತ ಇಟ್ಕೊಂಡ್ಬಿಟ್ರೆ ಪ್ರಧಾನಿ ಆಗ್ಬಿಡ್ತಾರ?
ಆಗಲ್ಲ ಸರ್,
ಆಗ್ತಾರ?
ಆಗಲ್ಲ,
ಸಿಂಗಾಪುರ ಅಂತ ಇಟ್ರಪ್ಪ ಬೆಂಗಳೂರಲ್ಲಿ ಒಂದು ಕಾಲೋನಿಗೆ, ಏರಿಯಾಗೆ ಸಿಂಗಾಪುರ ಆಗ್ಬಿಡ್ತಾ?
ಆಗಲ್ಲ ಸರ್, ಆಗಲ್ಲ.
ಮತ್ತೆ ಹೆಸರಲ್ಲಿ ಇದೆಯಾ, ಕೆಲ್ಸಲ್ಲಿ ಇದೆಯಾ?
ಕೆಲಸ ಮಾಡೋದು.
ಅದೇ ಕೆಲಸ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು.
ಬಟ್ ಇಲ್ಲೇನು DK Shivakumar airport ತಗೋಬತ್ತೀನಿ ಅಂತಂದವ್ರೆ. ಏರ್ಪೋರ್ಟ್ ಬರುತ್ತೆ, IT ಕಂಪ್ನಿಗಳು ಬರಬೇಕು, ಬರೋ ಲೆಕ್ಕಾಚಾರಗಳಿದೆ. ಯಾವಾಗ ಏರ್ಪೋರ್ಟ್ ಬರುತ್ತೆ ಅಕ್ಕಪಕ್ಕ ಬರಬೇಕಾಗತ್ತೆ. ಈ ಎಲೆಕ್ಟ್ರಾನಿಕ್ ಸಿಟಿ ಆನೇಕಲ್ ಕಡೆಯಿಂದ ಹಿಂಗೆ ಕನೆಕ್ಟ್ ಆಗಿ ಮತ್ತೆ ಈ ಕಡೆ ಏರ್ಪೋರ್ಟ್ ಕಡೆಗೆ ಕನೆಕ್ಟ್ ಆಗೋ ಥರ ಏನೋ ಪ್ಲಾನ್ ಮಾಡ್ದಂಗೆ ಅವರೇ ಮಾಡ್ತಾವ್ರೆ.
ಹೌದು
ಕೆಲಸ ಮಾಡಿದಾಗ ಸಾರ್ಥಕತೆ.
ಹೌದು,
ರಾಮ ಅಂತ ಹೆಸರಿಟ್ಕೋತಾರೆ, ಎಲ್ಲ ಶ್ರೀರಾಮನ್ ಚರಣ ಇರ್ತಾರೇನು?
ಹಾ
ಅಲ್ಲ ಸರ್, ಕುಮಾರಸ್ವಾಮಿ ಪ್ರಶ್ನೆ ಮಾಡಿದ್ರೆ ಅದೇ ಅಲ್ಲ, ರಾಮನಗರ ಅಂತ ಜಿಲ್ಲೆ ಘೋಷಣೆ ಆದಾಗ ಇವರು ಬಾಯಿ ಬಾಯಿ ತುಟಿ ಬಿಡಲಿಲ್ಲ, ಅದ್ರ ಬಗ್ಗೆ ಏನು ಅಪೋಸ್ ಮಾಡಲಿಲ್ಲ.
ಹ್ಮ್ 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 ಹ್ಮ್
ಈಗ ಯಾಕೆ ಅಂತ ಅವ್ರ ಪ್ರಶ್ನೆ. ಅಂದರೆ ರಾಮನಗರ ವಿಧಾನಸಭಾ ಕ್ಷೇತ್ರ ಅಂತ ಆಯಿತು, ಅವಾಗ ಕೂಡ ಮಾತಾಡಲಿಲ್ಲ ಅವರ್ಯಾರು, ಈಗ ಯಾಕೆ ಅಂತ ಅವ್ರ ಪ್ರಶ್ನೆ ಇರೋದು ಕುಮಾರಸ್ವಾಮಿ ಕೂಡ.
ಹ್ಮ್ ಹ್ಮ್ ಸಹಜವಾದ ಪ್ರಶ್ನೆಗಳು ಉತ್ತರಗಳು ಎಲ್ಲವೂ ಸಿಗ್ತಿರತ್ತೆ. ಇದು ನಮ್ಮ ಜಿಲ್ಲೆ, ನಮ್ಮ ಹೆಸರು ಬೆಂಗಳೂರು ಗ್ರಾಮಾಂತರ ಅಂತಿತ್ತು, ಅದು ರಾಮನಗರ ಆಯಿತು, ಮತ್ತು ಹಳೆ ಹೆಸರಿಗೆ ಹೋಗ್ತಿದೀವಿ ಅಷ್ಟೇ, ಬೆಂಗಳೂರು ಗ್ರಾಮಾಂತರ ಬದಲು ಬೆಂಗಳೂರು ದಕ್ಷಿಣ ಅಂತ ಇಡ್ತಾ ಇದೀವಿ ಅಷ್ಟೇ ಅಂತ DK ಅವ್ರು ಹೇಳ್ತಾರೆ. ಇದು ನಮ್ಮೂರು, ನಿಮ್ಮೂರಲ್ಲ, ಇದು ಹಾಸನ ಅನ್ನೋ ದಾಟಿಲಿ ಮಾತಾಡ್ತಾರೆ ಅವರು.
ಹೌದು
ನಮ್ಮೂರು ಇದು, ನಿಮ್ದು ಹಾಸನ ಅನ್ನೋ ದಾಟಿಲಿ ಮಾತಾಡ್ತಾವ್ರೆ DK Shivakumar. ನಮ್ಮ ಹೆಸರು ನಮ್ದು, ನಾವು ನಮ್ಮ ಇತಿಹಾಸ ಅವ್ರಿಗೇನು ಗೊತ್ತು ಅನ್ನೋ ದಾಟಿಲೇ ಮಾತಾಡ್ತಾವ್ರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇದು ಮೊದಲು,
ಹೌದು
ಹೌದು,
ಈ ಬೆಂಗಳೂರು ದಕ್ಷಿಣ ಜಿಲ್ಲೆ ಆಗಿದೆ ಅಂತ ಅವ್ರು ಹೇಳ್ತಾರೆ. ಬಟ್ ಹೆಸರಿನಲ್ಲಿ ಏನಿದೆ ಅಂತ ನಾನು ಕೇಳೋದು.
ಕರೆಕ್ಟ್ ಸರ್, ಅಭಿವೃದ್ಧಿ
ರಾಮ ಅನ್ನೋನ್ ಕೊಲೆ ಮಾಡಲ್ವಾ ಹೆಸರಿಟ್ಕೊಂಡವನು?
ಮಾಡ್ತಾರೆ.
ರಾಮ ಅಂತ ಹೆಸರಿಟ್ಕೊಂಡವನು ಕಳ್ತನ ಮಾಡಲ್ವಾ, ಕೊಲೆ ಮಾಡಲ್ವಾ, ದರೋಡೆ ಮಾಡಲ್ವಾ, ಮಾಡಿಲ್ವಾ?
ಹೌದು
ಬೆಂಗಳೂರಲ್ಲಿರೋ ಸಿಂಗಾಪುರ ಮಾಡಲ್ ಸಿಂಗಾಪುರ ಆಗ್ಬಿಟ್ಟಿದ್ಯಾ ಅನ್ನೋ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಗೊತ್ತಿಲ್ಲ, ಹೆಸರಿನಲ್ಲೇನೂ ಇಲ್ಲ, ಹೆಸರಿನಲ್ಲೇನೂ ಇಲ್ಲ, ಕೆಲಸದಲ್ಲಿ ವ್ಯಕ್ತಿತ್ವದಲ್ಲಿ ಸ್ಥಳ ಮಹಿಮೆ ಲೆಕ್ಕಾಚಾರಗಳು ಕಾರಣ ಆಗತ್ತೆ ಅನ್ನೋದಷ್ಟೇ. ಬಟ್ DK Shivakumar version ಬೇರೆ. ನಾಳೆ ಅವ್ರು ಬೆಂಗಳೂರು ಸಿಟಿ, ನೀವು ಕನಕಪುರದಿಂದ ಬಂದ್ರಿ ಅಂತ ಹೇಳಂಗಿಲ್ವಲ್ಲ.
ಹೌದು, ಬೆಂಗಳೂರಿಂದ ಬಂದು
ಚನ್ನಪಟ್ಟಣಕ್ಕೆ ಬಂದ್ರಿ, ನಾವು ಬೆಂಗಳೂರೇ, ನಾವು ಬೆಂಗಳೂರು ಸೌತು, ನೀವು ಬೆಂಗಳೂರು ಸೆಂಟ್ರಲ್, ನೀವು ಬೆಂಗಳೂರು ನಾರ್ತು, ನೀವು
ಹೌದು,
ನಾವು
ಬೆಂಗಳೂರು ವೆಸ್ಟು, ಬೆಂಗಳೂರು is to,
ಹಂಗಾಗ್ತದೆ ಅಷ್ಟೇ ಮುಂದೆ.
ಹಾ ಗ್ರೇಟರ್ ಬೆಂಗಳೂರು ಹಿಂಗಿದೆ.
ಕರೆಕ್ಟ್.
ಶಿವಕುಮಾರ್ ದೂರದೃಷ್ಟಿ ಹಿಡ್ಕೊಂಡು ಈ ಪ್ಲಾನ್ ಮಾಡ್ತಿದ್ದಾರೆ.
ಹಾ, ಈಗ ನಾವು ಮದ್ದೂರವರು, ಪಕ್ಕದಲ್ಲಿ ನಮ್ಗೇನು ಬಾರ್ಡ್ರ್ ಒಂದು 10-15 ಕಿಲೋಮೀಟ್ರು.
ನೀವು ಬೆಂಗಳೂರವರೇ?
ನಾವು ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಬಾರ್ಡ್ರಲ್ಲಿ ಇದೀವಿ ನಾವೆಲ್ಲ.
ಹಾಂ
ಹೌದು
ನಾವು ಮಂಡ್ಯ ಬಿಟ್ಬಿಟ್ಟೇನು ಬಂದು ಬಾರ್ಡ್ರ್ ಸೇರ್ಕೊಳ್ಳಲ್ಲಪ್ಪ, ಬೆಂಗಳೂರು ಸೌತಿಗೆ ಬೇಕು ಅಂತ ನಾವೇನು ಕೇಳಲ್ಲ, ನಾವು ಮಂಡ್ಯದವರಾಗೆ ಇರ್ತೀವಿ. ಅಂದ್ರೆ ನಾನು ಆ ಪ್ರದೇಶನಾಗ ನಾನು ಮಾತಾಡೋದಷ್ಟೇ.
ಹ್ಞೂ ಹ್ಞೂ
ಈಗ ತುಮಕೂರವ್ರು ನಮ್ಮನ್ನು ಬೆಂಗಳೂರು ಮಾಡಿ, ಬೆಂಗಳೂರು ಪಶ್ಚಿಮ ಮಾಡಿ ನಮ್ದನ್ನ, ಅಲ್ಲ ಉತ್ತರ ಇನ್ನೊಂದೇನೋ ಮಾಡಿ,
ನಾರ್ತ್ ನಾರ್ತ್ ಹ್ಞೂ
ಹೌದು.
ಇದು ಬೆಂಗಳೂರು ದಕ್ಷಿಣ, ಇದು ನಮ್ದನ್ನ ಬೆಂಗಳೂರು ಪಶ್ಚಿಮ ಮಾಡಿ, ಪೂರ್ವ ಮಾಡಿ ಅಂತ ದಾಬಸ್ಪೇಟೆ ಅಲ್ಲಿ ಆ ಕಡೆ ಭಾಗದವ್ರು ಬಂದು ಅವ್ರಿಗೆ ಕೇಳ್ಕೊಳ್ಳೋದು ತುಮಕೂರವರು.
ಹ್ಞೂ ಪೂರ್ವ ಮಾಡಿ
ಈಗ ಸರ್ ಇನ್ನೊಂದು
ಕೋಲಾರದವರು ಹಂಗೆ ಕೇಳಲಿ,
ಕೋಲಾರ ಚಿಕ್ಕಬಳ್ಳಾಪುರದವರು ನಮ್ಮನ್ನು ಉತ್ತರಕ್ಕೆ ಸೇರಿಸಿ ಪೂರ್ವ ಪಶ್ಚಿಮ ಮಾಡಿ ಆಗ್ಬೋದು.
ಪೂರ್ವಕ್ಕೆ ಸೇರಿಸಿ.
ನಾಳೆಗೆ ಅಲ್ಲಿ ಅವ್ರು ಯಾರೋ DCM ಆಗ್ತಾರೆ,
ಕರೆಕ್ಟ್.
ನಾಳೆ ಆ ಭಾಗದವ್ರು DCM ಆಗ್ತಾರೆ, ನಮ್ದು ಬೆಂಗಳೂರು ಹಿಂಗ್ ಮಾಡಿ ಏನಷ್ಟೇ. ಮಾಡಬೇಕಾಗಿರುವುದು ಕೆಲಸವನ್ನ.
ಸರ್, ಅದೇ ಒಂದಿಷ್ಟು
ನಾನೀಗ ಶಿವಕುಮಾರ್, KM Shivakumar ನನ್ನ ಹೆಸರು ಅಲ್ವಾ?
ಹೌದು
ನಾಳೆ ನನ್ನ ಹೆಸರು ಏನೋ ಇನ್ಷಿಯಲ್ ಚೇಂಜ್ ಮಾಡ್ಕೊಬಿಟ್ಟು ನಾನೇನಾರು ಆಗಕ್ಕಾಗತ್ತಾ ಅಂತ ಅನ್ನೋದು ಸಹಜವಾದ ಚರ್ಚೆ.
ಅಲ್ಲ ಸರ್, ಒಂದಿಷ್ಟು ಚರ್ಚೆ ನಡೀತದೆ.
ಈಗ ಇಲ್ಲಿ ಕುತ್ಕೊಂಡು ನಾನು ಇಟ್ಕೊಂಡೆ ಅಪ್ಪ ನರೇಂದ್ರ ಮೋದಿ ಅಂತ ಮರೋ ಹೆಸರು ಚೇಂಜ್ ಮಾಡ್ಕೊಂಡು ನಾನು ಪ್ರಧಾನಿ ಆಗ್ಬಿಡ್ತೀನಿ.
ಇಲ್ಲ, ಶಿವಕುಮಾರ್ ನ್ಯೂಮರಾಲಜಿ
ಆಗಲ್ಲ.
ನಾನು ಪ್ರಧಾನಿ ಆಗ್ಬೇಕಾದ್ರೆ ಏನಾಗಬೇಕು ಅನ್ನೋ ಕೆಲಸ ಮಾಡಬೇಕು, MP ಆಗಬೇಕು, MP election ನಿಂತ್ಕೋಬೇಕು, ಎಲೆಕ್ಷನ್ ಗೆಲ್ಲಬೇಕು,
ಹೌದು,
ವಿರೋಧಿಗಳಿಲ್ದಂಗೆ ನೋಡ್ಕೋಬೇಕು.
ನಾನೊಂದು 272 ಸಂಸದರನ್ನ ಬೆಂಬಲ ತಗೋಬೇಕು, ಆಗ ನಾನು ಪ್ರಧಾನಿ ಆಗ್ಬೋದು. ನನ್ನ ಹೆಸರು ಶಿವಕುಮಾರ್ ಇರೋದು ನಾಳೆ ನರೇಂದ್ರ ಮೋದಿ ಆದ ತಕ್ಷಣ ಆಗಲ್ಲ.
ಆಗಲ್ಲ.
ಆದರೆ DK Shivakumar ಅವರು ಹೆಸರು ಬದಲಾವಣೆ ಅಷ್ಟೇ ಅಲ್ಲ, ಕೆಲಸನೂ ಮಾಡ್ತೀವಿ ಅಂತ ಹೇಳ್ತಾವ್ರೆ. ಕುಮಾರಸ್ವಾಮಿ ಹೇಳ್ತಾರೆ ನೆವರ್ ಎವರ್ ಹೆಸರು ಬದಲಾವಟ್ರೆ ಏನಾಗ್ಬಿಡುತ್ತೆ ಅಲ್ಲಿ ಅಂತ ಹೇಳ್ತಿದ್ದಾರೆ. ಎರಡೂ ರೀತಿಯ ಚರ್ಚೆಗಳು ನಡೀತಿದೆ. ವಿಜಯ್ ಸರ್, ಏನು ಹೇಳಿದ್ರಿ ನೀವು?
ಅದೇ ಈಗ ಶಿವಕುಮಾರ್ ಅವ್ರ ಮನಸ್ಥಿತಿ ಹೆಂಗಿದೆ, ಮನಸ್ಥಿತಿ ತಕ್ಕಂಗೆ ಸ್ಥಿತಿಗತಿಗಳು ಇರ್ತವೆ ಸರ್. ಸೊ ಅವ್ರ ಮನಸ್ಥಿತಿ ಫಸ್ಟ್ ಬದಲಾಯಿಸ್ಕೊಂಡ್ರೆ ಮೋಸ್ಟ್ಲಿ ಸ್ಥಿತಿಗತಿ ಬದಲಾಗ್ಬೋದೇನೋ ಅಂತ.
ಅಂದ್ರೆ ನಾನು ಹೆಸರು ಚೇಂಜ್ ಇರಲಿ, ಫಸ್ಟ್ ಪ್ರಧಾನಿ ಆಗಬೇಕು ಅಂತ ಹೋಗ್ಬೇಕು ಅಂತಾನೆ ಇಲ್ಲ. ಬಟ್ ಡಿಸ್ಕಷನ್ ಹೆಸರಿನಲ್ಲಿ ಏನೂ ಇಲ್ಲ
ಹೌದು,
ಸರ್. ಏನಾರು ಇದೆಯೇನು?
ಇಲ್ಲ ಸರ್,
ನಿಜ ನಿಜ.
ಇಲ್ಲ ಅಲ್ವಾ?
ಇಲ್ಲ,
ಹಂಗಾರೆ ನಾನು ನಹ ದೆಹಲಿ, ಹಳೆ ದೆಹಲಿ ಅಂತ ಇಡೋಣ ದಾವಣಗೆರೆಗೆ, ನಿಮ್ಮೂರಿಗೆ
ಆಗಲ್ಲ,
ಆಗಲ್ಲ, ಆಗಲ್ಲ.
ರಾಜಧಾನಿ ಆಯ್ತದೇನು?
ಸಾಧ್ಯನೇ ಇಲ್ಲ.
ಹಾಂ,
ಮ್ಯಾಂಚೆಸ್ಟರ್ ಸಿಟಿ ಅಂತ ಕರೆಯೋರು ಸರ್.
ಆ ಥರದ ಪ್ರಶ್ನೆ ಸಹಜವಾಗಿದೆ.
ಹೌದು,
ಡೆವಲಪ್ಮೆಂಟ್ ಆಗಬೇಕು.
ಅದೇ ಸರ್, ಒಂದಿಷ್ಟು ಏನಂದರೆ
ಕರ್ನಾಟಕದ ಮ್ಯಾಂಚೆಸ್ಟರ್ ದಾವಣಗೆರೆ,
ಕರೆಯೋರು.
ಹೌದು,
ಹೌದು,
ಕರ್ನಾಟಕದ ಮ್ಯಾಂಚೆಸ್ಟರ್ ದಾವಣಗೆರೆ
ಫೇಮಸ್.
ಈಗಿನ ಸ್ಥಿತಿ ಹೇಗಿದೆ ಅದು?
ಅಲ್ವಾ? ಕರ್ನಾಟಕವನ್ನ ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅಂದ್ರೆ ಬೆಂಗಳೂರು ಅಂತ ಸಿಟಿಯನ್ನ ದಾವಣಗೆರೆ ಬೆಳಿಬೇಕು, ಬೆಂಗಳೂರು ಟೈಪು.
ಹೌದು, ಬೆಳಗಾವಿ.
ದಾವಣಗೆರೆನೇ Bengaluru 2, Bengaluru 3, Bengaluru 4,
ಫ್ರೀ
ಹೌದು
Kalaburagi Bengaluru 7, ಬೆಳಗಾವಿನ ಬೆಂಗಳೂರು 8,
ಹೌದು
ಎಲ್ಲ ಕಡೆ ಅಧಿವೇಶನ ನಡೆಸಿ.
ಮಂಗಳೂರಿನ ಬೆಂಗಳೂರು 10 ಅಲ್ಲ. ಬೆಂಗಳೂರು ಟೈಪ್ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಬೆಂಗಳೂರು ಟೈಪ್ ಕೆಲಸ ಕಾಮಗಾರಿ ಅವು ಇವು ಆಯಾ ಜಿಲ್ಲೆಗಳ ಪ್ರದೇಶದಲ್ಲಿ ಆಗ್ಬೇಕು ಅಂತ.
ಹೌದು.
ಬಟ್ DK ಅದನ್ನ ಹೇಳ್ತಿರೋದು ನಾವು ಕೆಲಸನೂ ಮಾಡ್ತೀವಿ ಅಂತ. JDS BJP ಹೇಳ್ತಾರೆ ಇವ್ರು ಕೆಲಸ ಮಾಡಲ್ಲ, ಇವ್ರ ಜಮೀನ್ ಜಾಸ್ತಿ ಐತೆ, ರೇಟ್ ಜಾಸ್ತಿ ಮಾಡ್ಕೊಂಡು ರಿಯಲ್ ಎಸ್ಟೇಟ್ ಮಾಡ್ತಾರೆ ಇವರು ಅಂತ ಹೇಳ್ತಾರೆ.
ರಾಜಕೀಯ
ಗೊತ್ತಿಲ್ಲ, ಇದು JDS ಒಂದು ವರ್ಷನ್, BJP BJP leader ಇಲ್ಲ ಹೇಳಕ್ಕೆ. BJP ಲೀಡರ್ ಯಾರು?
ಯಾರು? ಅದೇ ವಿಜಯೇಂದ್ರ, ಅಶೋಕ್.
ಇದ್ರ ಬಗ್ಗೆ ಜಾಸ್ತಿ ಏನು ಕಾಮೆಂಟ್ ಮಾಡಿಲ್ಲ ಅವರು.
ಅವ್ರು ಮಾಡಿಲ್ಲ, ತಟಸ್ಥ ಮನಸ್ಥಿತಿ ಅವರು
ಇಲ್ಲ ಸರ್.
ಕಾಮೆಂಟ್ ಮಾಡಿಲ್ಲ ಅಂದ್ರೆ ಇದು ಮಾಡೋದ್ರಿಂದ ಏನೋ ಪ್ರಯೋಜನ ಇಲ್ಲ ಅಂತ ಅವ್ರಿಗೆ ಗೊತ್ತು, ಅವ್ರೇನೋ ಮಾಡಲಿಲ್ಲ.
ಇಲ್ಲ ಅಂತ ಅವ್ರಿಗೆ ಗೊತ್ತು.
ಕಾಮೆಂಟ್ನ ಕುಮಾರಸ್ವಾಮಿ ಅವರು ಮಾಡ್ತಾವ್ರೆ, ಇನ್ನೊಂದ್ ಕಡೆ DK Shivakumar ಅವ್ರು ಮಾಡ್ತಾವ್ರೆ.
ಸೊ ಅಲ್ಲಿ ಬೇಕಿರೋದು ಇಬ್ಬರಿಗೆ ಅಲ್ವಾ ಸರ್?
ಬೇಕಾಗಿರೋದು ಅಲ್ಲ, ಬೇಕು ಬೇಡ ಅವರಿಬ್ರು ನಡುವೆ.
ಹಂಗಾಗಿ ಬೇಕು ಬೇಡ ಅನ್ನೋದು ಅವರಿಬ್ಬರಿಗೆ, ಬೇರೆ ಯಾರಿಗೂ ಇಲ್ಲ.
ಸೊ ಹಾಗಾಗಿ ಅವರಿಬ್ರು ಚರ್ಚೆ ಮಾಡ್ತಾವ್ರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವೇನು ಹೇಳ್ತೀರಾ? ಆಡಿಯನ್ಸ್ ಭಾಳ ಇಂಪಾರ್ಟೆಂಟು.
ಕರೆಕ್ಟ್
ರಾಮನಗರ ಜಿಲ್ಲೆಯ ಹೆಸರನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಬದಲಾಯಿಸೋದ್ರಿಂದ ರಾಮನಗರ ಹಳೆ ಜಿಲ್ಲೆಯ ಹೊಸ ಬೆಂಗಳೂರು ದಕ್ಷಿಣದ ಸ್ಥಿತಿಗತಿ ಬದಲಾಗತ್ತಾ? ಬೆಂಗಳೂರು ದಕ್ಷಿಣ ಅಂತ ಹೆಸರಿಟ್ಟ ತಕ್ಷಣ ಆ ಜಿಲ್ಲೆ ಆ ವ್ಯಾಪ್ತಿಯ ಜನಗಳಿಗೆ ದಿಢೀರ್ನಾಗೋದೇನು? ನಿಜವಾಗ್ಲೂ ಡೆವಲಪ್ ಆಗಬೇಕು ಅಂದ್ರೆ ಏನಾಗಬೇಕು? ತಾವೇನು ಹೇಳ್ತೀರಿ? ಅಂದರೆ ಬೇರೆ ಬೇರೆ ಊರವರೆಲ್ಲರಿಗೂ ಸ್ವಾಭಿಮಾನ ಇದೆ, ಅವ್ರೇನು ಚೇಂಜ್ ಮಾಡಿ ಅಂತ ಹೇಳಲ್ಲ. ಬಟ್ ಇದು ಬೆಂಗಳೂರು ಗ್ರಾಮಾಂತರ ಅಂತಿದ್ದ ಕಾರಣ ದಕ್ಷಿಣ ಅಂತ ಮಾಡ್ತಿದೀವಿ ಅಂತ ಹೇಳ್ತಿದ್ದಾರೆ, ನಾನು ಬಿಟ್ಟರೆ ಏನಿಲ್ಲ.
ಮಾಡ್ತಿದ್ದೀವಿ.
ಬಟ್ ಹೆಸರಿನಲ್ಲಿ ಏನಿದೆ, ಹೆಸರು ಬದಲಾವಣೆಯಿಂದ ಏನು ಬದಲಾಗುತ್ತೆ? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅಭಿಪ್ರಾಯವನ್ನು. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.